ಎಲ್ಲದಕ್ಕಿಂತಲೂ ಮೊದಲು ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿ ಮತ್ತು ಕನ್ನಡ ಪರ ಹೋರಾಟಗಾರ. ಇದ್ದಂಥ ಸ್ಟೂಡೆಂಟ್ಸ್ ಎಲ್ಲ ಒಬ್ಬರು ಎನ್ ಟಿ ರಾಮರಾವ್ ಹೊರತುಪಡಿಸಿದ್ರೆ ಮಿಕ್ಕಿದೆಲ್ಲ ಕರ್ನಾಟಕ ಸ್ಟೂಡೆಂಟ್ಸು. ಎನ್ ಟಿ ರಾಮರಾವ್ ಅವ್ರನ್ನ ಮೆಚ್ಚಿಸೋದಕ್ಕೆ ಅವರು ತೆಲುಗು ಭಾಷೆಯಲ್ಲಿ ಏನು ಭಾಷಣ ಮಾಡಿದ್ರು ಅದನ್ನು ನಾನು ವಿರೋಧ ಮಾಡಿ ಅಲ್ಲೇ ಪ್ರತಿಭಟನೆ ಮಾಡಿ ವೇದಿಕೆಯಿಂದ ಹಿಡಿದು ಆ ಶಂಕುಸ್ಥಾಪನೆ ಮಾಡಿದಂಥ ಆ ಒಂದು ಏನು ಶಂಕುಸ್ಥಾಪನೆ ಕಲ್ಲೇನಿತ್ತು ಅದನ್ನು ಒಡೆದಾಕುವಂಥ ಕೆಲಸ ನಾವು ನಮ್ಮ ಸ್ನೇಹಿತರು ಮಾಡಿ ಅದು ಮೊದಲನೇ ಬಾರಿಗೆ ನಮ್ಮ ಮೇಲೆ ಪೊಲೀಸ್ ಪ್ರಕರಣ ದಾಖಲಾಗಂಥದ್ದು.
ದಾಖಲಾಯಿತು.
ನನ್ನ ಅದೃಷ್ಟ ಏನು ಅಂತಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅಷ್ಟೂ ಜನ ನನಗೆ ಆಶೀರ್ವಾದ ಅವತ್ತು ಮಾಡಿದರು, ಇವತ್ತು ಮಾಡ್ತಾಯಿದ್ದಾರೆ. ಅವ್ರಿಗೋಸ್ಕರನೇ ನಾನು ಇವತ್ತು ಕೂಡ ರಾಜಕಾರಣದಲ್ಲಿ ಏನಾದರೂ ಭಾರತೀಯ ಜನತಾ ಪಾರ್ಟಿಯಲ್ಲಿ ಮುಂದುವರಿತಾ ಇದ್ದೀನಿ ಅಂತಂದರೆ ಅದಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಆಶೀರ್ವಾದ ಮತ್ತು BL Santosh ಅವರು ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಒಂದು ನಂಬಿಕೆ ಅಂತ ಹೇಳಿ ನಾನು ಅತ್ಯಂತ ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೇನೆ. ತಾಯಿ ದಿಟ್ಟ ಮಹಿಳೆ. ನಮ್ಮ ತಾಯಿ ಅಂದರೆ ಅವ್ರ ಅಣ್ಣ ತಮ್ಮದಿರು ಎಲ್ಲರಿಗೂ ಅವ್ರ ಬಗ್ಗೆ ಅಪಾರವಾದಂಥ ಗೌರವ, ಅಷ್ಟೇ ಭಯ ಇದ್ದಂಥದ್ದು. ಹಾಗಾಗಿ ಅದು ನನಗೆ ಜೀವನದಲ್ಲಿ ಅವರ ರಕ್ತ ಇದ್ದಿದ್ದರಿಂದ ನನಗೂ ಅದೇ ರೀತಿಯಲ್ಲಿ ಹೋರಾಟದ ಮನೋಭಾವ ಬಂದಿರುವಂಥದ್ದು. ಹಾಗಾಗಿ ನನಗೆ ಮಾಧ್ಯಮ ಮತ್ತು ಪೊಲೀಸ್ ಇಲಾಖೆ ಕೊಟ್ಟಿರ್ತಕ್ಕಂಥ ಸಹಕಾರ ಏನಿದೆ ಇವತ್ತಿಗೂ ಕೊಡ್ತಾ ಇರೋಂಥದ್ದು. ಇನ್ನು 10 ಜನ್ಮ ಎತ್ತಿದ್ರು ನಾನು ಮರೀಲಿಕ್ಕಾಗಲ್ಲ. ನೀವು ಒಬ್ಬರು ಮನಸ್ಸು ಮಾಡಿದ್ರೆ 2018ರ ಚುನಾವಣೆಯಲ್ಲಿ ನಮ್ಗೆ ಇನ್ನೊಂದು 2ರಿಂದ 3% ಅಷ್ಟು ಮತ ಹೆಚ್ಚಿಗೆ ಆಗುತ್ತೆ. ಯಾಕಂದರೆ ಈ ಸರ್ಕಾರ ಮಾಡ್ತಾ ಇರೋಂಥ, siddaramaiah ಸರ್ಕಾರ ಮಾಡ್ತಾ ಇರೋಂಥ ಹಗರಣಗಳು, ಮಾಡ್ತಾ ಇರೋಂಥ ಅವ್ಯವಹಾರಗಳ ಕ್ರಮಗಳು ಆ ಮಟ್ಟಕ್ಕಿದೆ. ಬೇರೆ ಯಾರಿಗೂ ದಾಖಲೆಗಳು ತೆಗೆಯುವಂಥ ಕಲೆ ಗೊತ್ತಿಲ್ಲ, ತಾಕತ್ತಿಲ್ಲ, ನೀವು ಮಾಡಬೇಕು ಅಂಥೇಳಿ. ಅವತ್ತು ಶೋಭಾ ಕರಂದ್ಲಾಜೆ ಮೇಡಮ್ ಇದ್ದರು, ವಿಜೇಂದ್ರ ಅವರಿದ್ದರು, NR Santosh ಅವರಿದ್ದರು, ಎಲ್ಲದಕ್ಕಿಂತಲೂ BJ Puttaswamy ಅವರು ರಾಜ್ಯ ಹಣಕಾಸು ಆಯೋಗದ ಉಪಾಧ್ಯಕ್ಷರಾಗಿರುವಂಥವ್ರು. ಇವಾಗ ಅವರು ದೀಕ್ಷೆ ತಗೊಂಡು ಸ್ವಾಮೀಜಿ ಕೂಡ ಆಗಿದ್ದಾರೆ. ಅವರನ್ನು ಕೂಡ ಕೇಳಿದ್ರೆ ಇದ್ರ ಬಗ್ಗೆ ಅವ್ರು ಹೇಳ್ತಾರೆ. ಇಷ್ಟು ಜನರ ಸಮ್ಮುಖದಲ್ಲಿ ನಾನು ಮಾಡ್ತೀನಿ ಅಂತ.
ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ಇದೊಂದು ನನ್ನ ಈ ಚಾನೆಲ್ನಲ್ಲಿ ತರಲೇಬೇಕು, ಈ ಒಂದು ಕೆಲಸವನ್ನು ಮಾಡಲೇಬೇಕು ಅಂತ ಬಹಳ ಕಾಲದಿಂದ ನಾನು ಕನಸನ್ನು ಹೊತ್ತಿದ್ದೆ. ಅದು ಇಂದು ಸಾಕಾರಗೊಳ್ತಾ ಇದೆ. ಅದರಲ್ಲೂ ಸಾಮಾಜಿಕ ಜೀವನ, ಸಮಾಜಮುಖಿ ಜೀವನ, ಜನರ ಉದ್ಧಾರವೇ ನನ್ನ ಜೀವನದ ಬಹಳ ದೊಡ್ಡ ಕನಸು ಮತ್ತು ಉದ್ದೇಶ. ರಾಜಕಾರಣಕ್ಕೆ ಬಂದದ್ದು ಹಣ ಮಾಡುವುದಕ್ಕಲ್ಲ, ಆಸ್ತಿ ಮಾಡುವುದಕ್ಕಲ್ಲ, ತಲೆತಲಾಂತರದವರೆಗೂ ನನ್ನ ಕುಟುಂಬ ಸುಭಿಕ್ಷವಾಗಿ ಆರ್ಥಿಕವಾಗಿ ಇರಬೇಕು ಅನ್ನುವ ಕಾರಣಕ್ಕಾಗಿ ಜನರ ದುಡ್ಡನ್ನು ದೋಚುವುದಕ್ಕಾಗಿ ನಾನು ರಾಜಕಾರಣಕ್ಕೆ ಬಂದದ್ದಲ್ಲ. ಈ ಸಮಾಜಕ್ಕೆ ನಾನು ಏನನ್ನಾದರೂ ಕೊಟ್ಟು ಹೋಗಬೇಕು, ತಳ ಸಮುದಾಯದ ಜನಕ್ಕೆ ನಾನು ನೆಮ್ಮದಿಯನ್ನು ಒದಗಿಸಬೇಕು, ಸಮಾಜ ಸೇವೆಯೇ ನನ್ನ ಜೀವನದ ಒಂದು ಕೈಂಕರ್ಯ ಅನ್ನುವ ರೀತಿಯಲ್ಲಿ, ವ್ರತದ ರೀತಿಯಲ್ಲಿ, ತಪಸ್ಸಿನ ರೀತಿಯಲ್ಲಿ ಹಲವಾರು ಕಷ್ಟ ನಷ್ಟಗಳನ್ನು ತನ್ನ ಮೇಲೆ 10-12ಕ್ಕೂ ಹೆಚ್ಚು ಬಾರಿ ಜೀವಘಾತಕ ಅಟ್ಯಾಕ್ ಆದರೂ ಕೂಡ, ಗುಂಡಿನ ಮಳೆ ಸುರಿಲಿಕ್ಕೆ ಬಂದರೂ ಕೂಡ ಅದೆಲ್ಲವನ್ನ ಎಂಟೆದೆಯಿಂದ ಎದುರಿಸಿ ಇವತ್ತು ರಾಜಕಾರಣದಲ್ಲಿ ಒಂದು ಧ್ರುವತಾರೆಯ ರೀತಿ ಅತ್ಯಂತ ಅಪರೂಪದ ವ್ಯಕ್ತಿಯಾಗಿ ನಮ್ಮ ಕಣ್ಣೆದುರು ಕಾಣಿಸ್ಕೊಳ್ತಾ ಇರುವವರು NR Ramesh. Yediyur ವಾರ್ಡನ್ನು ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದನ್ನು ಹೇಗೆ ಕಟ್ಟಬೇಕು ಮಾದರಿಯಾಗಿ ಮತ್ತು ಸರ್ಕಾರದ ಅನುದಾನ ಸೌಲಭ್ಯಗಳಿಂದಲೇ ಒಬ್ಬ ರಾಜಕಾರಣಿ, ಒಬ್ಬ ಅಧಿಕಾರದಲ್ಲಿರುವಂಥ ವ್ಯಕ್ತಿ, ಕಾರ್ಪೊರೇಟ್ರೋ ಇನ್ಯಾರೋ ಮನಸ್ಸು ಮಾಡಿದರೆ ಏನನ್ನ ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಿದ್ರೆ ಅದು ಯಡಿಯೂರು ವಾರ್ಡಿನ NR Ramesh. ಜನಾನುರಾಗಿ, ಜನರ ಇಡೀಯದಾದಂಥ ಸುಖ ಕಷ್ಟಗಳನ್ನು ಕಿವಿ ಕೊಟ್ಟು ಹಗಲು ರಾತ್ರಿ ಅದಕ್ಕೆ ದುಡಿತಾ ಇರುವಂಥ ಮನುಷ್ಯ. BJPಯಲ್ಲಿ ಇವತ್ತೇನಾದರೂ ಹಲವು ಹತ್ತು ಹಗರಣಗಳನ್ನು ಹೊರತಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದಾಖಲಾರ್ಹವಾದಂಥ ಒಂದು ಪ್ರೆಸ್ ಮೀಟನ್ನು ಮಾಡದಿದ್ದರೆ ಅದು NR Ramesh. NR Ramesh ಇಷ್ಟೆಲ್ಲ ದುಡಿತಾ ಇದ್ದಾರೆ, ಪ್ರಾಮಾಣಿಕ, ಸಜ್ಜನ, ಶುದ್ಧ ರಾಜಕಾರಣಿ. ಆದರೆ BJPಯ ಒಳಪೆಟ್ಟುಗಳಿಂದಲೇ ಅವರು 2 ಬಾರಿ ವಿಧಾನಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಅಭ್ಯರ್ಥಿತನಕ್ಕೆ ಆಯ್ಕೆಯಾಗುವಂಥ ಕೊನೆ ಕ್ಷಣದಲ್ಲಿ ಅವರು ತಪ್ಪಿಸಿಕೊಂಡವರು. ಹಲವು ಹತ್ತು ನೋವು ನುರಿಗಳನ್ನು ಎದೆಯಲ್ಲಿ ಇಟ್ಕೊಂಡು ಇವತ್ತು 123ಕ್ಕೂ ಹೆಚ್ಚು ಪ್ರಕರಣವನ್ನು Congress ಸಿಗೆ ದುಸ್ವಪ್ನವನ್ನುವ ರೀತಿಯಲ್ಲಿ ಕೋರ್ಟಿಗೆ ಅದನ್ನು ಎಳೆದು ಇವತ್ತು ಅದಕ್ಕೆ ಹೋರಾಡ್ತಾ ಇರುವಂಥವರು, ನ್ಯಾಯವನ್ನು ಪಡೀತಾ ಇರುವಂಥವ್ರು. ಅಂಥ ವ್ಯಕ್ತಿಯನ್ನು ನಾನು ಮುಖಾಮುಖಿಯಾಗಿದ್ದೇನೆ, ಸಂದರ್ಶನವನ್ನು ಮಾಡಿದ್ದೇನೆ. ಅವರ ಬದುಕು, ಭಾವ, ಅವರ ಹೋರಾಟ, ಅವರ ರಾಜಕಾರಣದ ವೈಖರಿ ಎಲ್ಲವನ್ನ ಸಮಗ್ರವಾಗಿ ಇಲ್ಲಿ ಚಿತ್ರಿಸುವ ಕೆಲಸವನ್ನು ಮಾಡಿದ್ದೇನೆ. ಈ ರೀತಿಯ ಸಂದರ್ಶನವನ್ನು ರಾಜಕಾರಣಿಗಳನ್ನೇ ಇಟ್ಟುಕೊಂಡು ಅವರ ಮಾಡಿದ ಒಳಿತು ಮತ್ತು ಅವರದ ಸಮಾಜ ಸೇವೆ, ಅವರ ಬಂದ ಉದ್ದೇಶ ಇವೆಲ್ಲವನ್ನ ಅನಾವರಣಗೊಳಿಸಬೇಕು. ಇಲ್ಲಿ ಒಂದು ಸಂದರ್ಶನದ ಸರಣಿಯನ್ನು ಆರಂಭಿಸಬೇಕು ಅಂತ ಬಹುಕಾಲದಿಂದ ಕನಸನ್ನು ಕಂಡಿದ್ದೆ. ಅದು ಒಬ್ಬ ಒಳ್ಳೆಯ ವ್ಯಕ್ತಿಯಿಂದ, ಹೋರಾಟಗಾರನಿಂದ, ಜನಾನುರಾಗಿ ರಾಜಕಾರಣಿ NR Ramesh ಅವರಿಂದ ಆರಂಭ ಆಗ್ತಾ ಇರೋದು ನನಗೆ ಅತ್ಯಂತ ಸಂತಸವನ್ನು ಕೊಟ್ಟಿದ್ದೆ, ಅಭಿಮಾನವನ್ನು ಕೊಟ್ಟಿದ್ದೇನೆ. NR Ramesh ಅವರಿಗೆ ಮತ್ತೊಮ್ಮೆ ಶುಭ ಹಾರೈಸ್ತಾ ಈ ಸಂದರ್ಶನವನ್ನು ನಿಮ್ಮೆದುರು ಇಡ್ತಾ ಇದ್ದೇನೆ. ಬನ್ನಿ, ನೋಡಿ, ಅದರ ಜೊತೆಗೆ ಪ್ರತಿಕ್ರಿಯಿಸಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸರ್ ನಮಸ್ತೆ.
ನಮಸ್ಕಾರ.
ನಾನು ಇದು ಎರಡನೇ ಬಾರಿ ನಾನು ನಿಮ್ಮನ್ನು ಮುಖಾಮುಖಿ ಆಗ್ತಾ ಇರೋದು. ಇವತ್ತು ನಿಮ್ಮನ್ನು ಮಾತಾಡಿಸೋದಕ್ಕೆ ಎಷ್ಟು ಒಂದು ವರ್ತಮಾನ ಪೂರಕವಾಗಿದೆ ಅಂತಂದರೆ, ನಾವಿವತ್ತು ಮಾತಾಡ್ತಾ ಇರುವಾಗಲೇ ಮೈಸೂರಿನ ಮೂಡ ಹಗರಣ ಆಗಿದೆ. ಅದು ಸ್ವತಃ ಮುಖ್ಯಮಂತ್ರಿಗಳ ಪತ್ನಿ ಪಾರ್ವತಮ್ಮನವರ ಹೆಸರಿನಲ್ಲಿ ನಡೀತಾ ಇದೆ.
ನನಗೆ ಯಾಕೆ ಈ ಪ್ರಕರಣದ ಇಟ್ಕೊಂಡು ನಿಮ್ಮನ್ನು ಮಾತಾಡ್ತೇನೆ ಅಂದರೆ, ನೀವು ಇಡೀ ರಾಜಕೀಯದ ಇಲ್ಲಿಯವರೆಗಿನ ಜೀವನದಲ್ಲಿ ಕಳೆದ ಲೋಕಸಭಾ ಚುನಾವಣೆಯ ಹಿಂದೆ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ ನಿಮಗೆ ಸೀಟು ಪಕ್ಕ NR Ramesh ಅವರಿಗೆ ಸೀಟ್ ಕೊಡದೇ ಇದ್ರೆ ಇನ್ನು ಯಾಕೆ ಅದು ಅನ್ನುವ ಮಟ್ಟಕ್ಕೆ ಅದು ಬಂತು. ಅದರ ಕೊನೆಗಳಿಗೆ ನಿಮ್ಮ ರಾಜಕೀಯದ ಯಾವ ಲೆಕ್ಕಾಚಾರವೂ ನಮಗೆ ಗೊತ್ತಿಲ್ಲ, ಅದು ಆಗಲಿಲ್ಲ. ಅದು ಯಾಕಾಯಿತು ಹಾಗಾದರೆ? ಜನ ನಿರೀಕ್ಷೆ ಮಾಡ್ತಾಯಿದ್ರು, ನೀವು ಬರ್ತೀರಿ, ನೀವು ಗೆಲ್ಲಬೇಕು, ನಿಮ್ಮಂಥವ್ರು ಬರಬೇಕು ಅಂತ. ಸೊ ಇಂಥ ಒಂದು ಸುಭಗ ಇತಿಹಾಸ, ಸುಭಗ ಹಿನ್ನೆಲೆ ನಿಮ್ಮ ರಾಜಕೀಯ ಜೀವನಕ್ಕಿದೆ. ನಾನು ಇವತ್ತು ನಿಮ್ಮ ಹತ್ರ ಮಾತಾಡಿಸ್ಬೇಕು ಅಂತ ಹೊರಟಿರೋದು, ನೀವು ಎಂಥ ಮನೆತನದಿಂದ ಬಂದ್ರಿ, ನೀವು ರಾಜಕೀಯಕ್ಕೆ ಯಾಕೆ ಬಂದ್ರಿ? ಯಾಕಂದರೆ you are most ಬಹಳ ಒಳ್ಳೆಯ ಕ್ವಾಲಿಫೈಡ್, ನೀವು PhD ಮಾಡಿದ್ದೀರಿ, ಲಾ ಓದಿದ್ದೀರಿ, ಮತ್ತು ಅಮೆರಿಕದ ಯೂನಿವರ್ಸಿಟಿಯ ಮೂಲಕ ನೀವು PhDಯನ್ನು ತೊಗೊಂಡಿದ್ದೀರಿ. ಈ ಎಜುಕೇಷನ್ ಬ್ಯಾಕ್ಗ್ರೌಂಡ್ ಇಷ್ಟು ಗಟ್ಟಿಯಾಗಿರುವಾಗಲೂ ಈ ಹೋರಾಟ, ಈ ಜೀವ ಬೆದರಿಕೆ, ಈ ಸತ್ಯಕ್ಕಾಗಿ ಇವೆಲ್ಲ ಏನಿದು? ಯಾಕೆ ನಿಮ್ಮ ಜೆನೆಟಿಕ್ ಅಥವಾ ನಿಮ್ಮ ಹಿನ್ನೆಲೆ ಏನು?
ಒಂದು, ನಾನು ಮೊದಲಿಗೆ ಎಲ್ಲದಕ್ಕಿಂತಲೂ ಮೊದಲು ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿ ಮತ್ತು ಕನ್ನಡ ಪರ ಹೋರಾಟಗಾರ. ನಾನು ಕಾಲೇಜು ಜೀವನ ಪ್ರಾರಂಭ ಆಗಿದ್ದು ಕೂಡ ಕಾಲೇಜು ಜೀವನದ ಮೊದಲನೇ ವರ್ಷ ನಾನು 6ನೇ ಕ್ಲಾಸ್ ಓದಿಲ್ಲ. ನೆಹರು ಸ್ಮಾರಕ ವಿದ್ಯಾಕೇಂದ್ರ ಅನ್ನೋ ಪ್ರಖ್ಯಾತವಾದಂಥ ಶಾಲೆ ದಕ್ಷಿಣ ಭಾಗದಲ್ಲಿ, ಬೆಂಗಳೂರು ದಕ್ಷಿಣ ಭಾಗದಲ್ಲಿ. ಅಲ್ಲಿ 5ರಿಂದ 7ನೇ ತರಗತಿಗೆ ಡಬಲ್ ಪ್ರಮೋಷನ್ ಆಯಿತು. ಹಾಗಾಗಿ ನಾನು 13 ವರ್ಷ 4 ತಿಂಗಳಿಗೆ ನಾನು ಕಾಲೇಜ್ ಪ್ರವೇಶ. ಆಗ ಕಾಲೇಜ್ಗೆ ಏಜ್ ರೆಸ್ಟ್ರಿಕ್ಷನ್ ಇರಲಿಲ್ಲ. ನಗರದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾಗಿರ್ತಕ್ಕಂಥ PES MR Doreswamy ಅವರ ಏನು ಕುಲಪತಿಗಳಾಗಿದ್ದಾರೆ ಇವತ್ತು, ಆ ಒಂದು PES ಕಾಲೇಜಿನಲ್ಲಿ ನನ್ನ ಕಾಲೇಜು ಶಿಕ್ಷಣ ಆಗಿರುವಂಥದ್ದು. ಅಲ್ಲಿ ನಾನು ಮೊದಲು ಹೋಗಿದ ತಕ್ಷಣ ವಿದ್ಯಾರ್ಥಿ ಜೀವನದ ಚುನಾವಣೆಯ ಒಂದು ಕಾಲೇಜು ವಿದ್ಯಾರ್ಥಿ ಸಂಘದ ಚುನಾವಣೆಗೆ ಸ್ಪರ್ಧೆ ಮಾಡಬೇಕಾಗಿ ಬಂತು. ಅಭಯ್ ನಾಯ್ಡು ಅವ್ರ ಮಗ ಮಧು ಅವರು ಆಗಲೇ ನಮಗೆ 3 ವರ್ಷ ಸೀನಿಯರು, ಅವರು ಆಲ್ರೆಡಿ 3 ವರ್ಷ ಅಧ್ಯಕ್ಷರಾಗಿದ್ದರು. ಅವ್ರ ವಿರುದ್ಧ ಸ್ಪರ್ಧೆ ಮಾಡುವಂಥದ್ದು. ಅವರು ಏನು ಅದು ಹೇಳಿ ಕೇಳಿ PES college ಪ್ರಾರಂಭದ ದಿನಗಳಲ್ಲಿ ತೆಲುಗು ಭಾಷಿಕರು ಅಧಿಕವಾಗಿದ್ದಂಥ ಕಾಲೇಜಾಗಿತ್ತು. ಹಾಗಾಗಿ ಅವರು NT Ramarao ಅವರ ಆಗ್ತಾನೆ ಅವರು ತೆಲುಗು ದೇಶಂ ಪಕ್ಷ ಪ್ರಾರಂಭ ಮಾಡಿ ಮುಖ್ಯಮಂತ್ರಿಗಳಾಗಿದ್ದಂಥವ್ರು. ಅವರು NT Ramarao ಅವರ ಭಾವಚಿತ್ರವನ್ನು ಬಳಸ್ಕೊಂಡಿದ್ರು. ನಾನು ಚಿಕ್ಕ ಹುಡುಗ, ಹಾಗಾಗಿ ನಾನು ಆ್ಯಕ್ಚುಲಿ ಬಳಸ್ಕೋಬಾರ್ದಾಗಿತ್ತು. ಡಾಕ್ಟರ್ ರಾಜ್ಕುಮಾರ್ ಅವರ ಭಾವಚಿತ್ರವನ್ನು ಬಳಸ್ಕೊಂಡು ಚುನಾವಣೆ ಗೆದ್ದು ನಿರಂತರವಾಗಿ 5 ವರ್ಷಗಳ ಕಾಲ ನಾನು PES ಕಾಲೇಜಿನ ವಿದ್ಯಾರ್ಥಿ ಸಂಘದ ಅಧ್ಯಕ್ಷನಾಗಿ ಕೆಲಸ ಮಾಡಿರುವಂಥದ್ದು. ನಮ್ಮ ತಂದೆಯವರು ಖಾದಿ ಗ್ರಾಮೋದ್ಯೋಗದಲ್ಲಿ ಕೆಲಸ ಮಾಡ್ತಾಯಿದ್ರು. ನಮ್ಮ ತಾಯಿಯವರು ಓದು ಬರಹ ಇಲ್ಲ, ಆದರೆ ತುಂಬ ಗಟ್ಟಿಗಿತ್ತಿ. ನಮ್ಮ ಕುಟುಂಬದಲ್ಲೇ ಅವರೊಟ್ಟು ನಮ್ಮ ತಾತ, ಆ ತಾತನ ಜೊತೆಯಲ್ಲಿ ಹುಟ್ಟಿ ಅಣ್ಣ ತಮ್ಮದಿರೋ ಮಕ್ಕಳು ನಾವು 19 ಜನ ನಮ್ಮ ತಾತನ ನಮ್ಮ ತಾಯಿ ಜೊತೆಯಲ್ಲಿ ಅಣ್ಣ ತಮ್ಮದಿರು ಅಕ್ಕ ತಂಗಿರಿದ್ದಂಥವ್ರು ಎಲ್ಲ ಅವ್ರ ಅಣ್ಣ ತಮ್ಮದಿರು ಇದ್ರಲ್ಲಿ. ಇವತ್ತು ನಾವು 387 ಜನ ಆಗಿದ್ದೀವಿ. ಅದರಲ್ಲಿ ನಮ್ಮ ತಾಯಿಯವರು ದಕ್ಷಿಣ ಬೆಂಗಳೂರಿನ ಮೊಟ್ಟ ಮೊದಲ ಖಾಸಗಿ ಬಡಾವಣೆ ನಿರ್ಮಾಣ ಮಾಡಿದಂಥ ಒಬ್ಬ ಮಹಿಳೆ.
ಓಹೋ ಹೋ.
ನಾನು ಹೇಳ್ತಾ ಇರೋಂಥದ್ದು 77, 78ನೇ ಇಸ್ವಿ ಕತೆ ಹೇಳ್ತಾ ಇರೋಂಥದ್ದು. ಹಾಗಾಗಿ ಅವರು ಸುಮಾರು 4,500 ನಿವೇಶನಗಳನ್ನು ಅವರು, ಹೌದೌದೌದು, ಮಾರಾಟ ಲೇಔಟ್ಗಳನ್ನು ಮಾಡಿ ಮಾರಾಟ ಮಾಡಿದಂಥವ್ರು.
ಆ ಕಾಲದಲ್ಲಿ? ಓ,
ಆದರೆ ನೀವು ನಂಬಲಿಕ್ಕಿಲ್ಲ, ಇವತ್ತು ಗಣಪತಿಪುರ ಅಂತ ಇದೆ ಕೋಣನಕುಂಟೆ ಹತ್ರ, ಶಾರದಾ ನಗರ, ಶಿವಶಕ್ತಿ ನಗರ ಅದೇ ಮೊದಲನೇ ಬಡಾವಣೆ. ಅದೆಲ್ಲ 800 ರೂಪಾಯಿಗೆ ಶಾರದಾ ನಗರ, ಶಿವಶಕ್ತಿ ನಗರದಲ್ಲಿ ನಿವೇಶನ ಎಲ್ಲ 30-40 ನಿವೇಶನ 800 ರೂಪಾಯಿಗೆ ಮಾಡಿದ್ರೆ, ಇದರಲ್ಲಿ ಗಣಪತಿಪುರದಲ್ಲಿ 2,000 2,500 ರೂಪಾಯಿ. ಅದು ಏನು 100 ರೂಪಾಯಿ ಕೊಟ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡ್ರೆ ಮಿಕ್ಕಿದೆಲ್ಲ ಕಂತು ಕಂತಲ್ಲಿ ಕೊಟ್ಕೊಂಡು ಹೋಗೋರು. ಆ ಥರ ಮಾಡಿರೋಂಥದ್ದು. ಇವತ್ತಿಗೂ ಆ ಭಾಗದಲ್ಲಿ ಸಾವಿರಾರು ಮನೆಗಳಿದೆ. ಅವ್ರನ್ನೆಲ್ಲ ಕೇಳಿದ್ರೆ ಅವರೆಲ್ಲ ತಿಂಗಳಿಗೆ 20 ರೂಪಾಯಿ, 25 ರೂಪಾಯಿ ಈ ಥರ ಕೊಟ್ಕೊಂಡು ತೀರಿಸಿದಂಥವ್ರು. ಹಾಗೆ ಯಲಹಂಕ ಭಾಗದ ಒಂದೇ ಲೇಔಟು 1697 ನಿವೇಶನಗಳು ಒಂದೇ ಲೇಔಟು ಕೋಗಿಲು ಅನ್ನೋ ಗ್ರಾಮದ ಬಳಿ ಅಗ್ರಹಾರ ಬಡಾವಣೆ ಅಂತ ಇದೆ. ಇದು ನಮ್ಮ ತಾಯಿಯವರು.
ಅನಕ್ಷರಸ್ಥ ಮಹಿಳೆ.
ಹೌದು ಹೌದು, ಅನಕ್ಷರಸ್ಥರು. ಆದರೆ ನಮ್ಮ ತಾಯಿ ದಿಟ್ಟ ಮಹಿಳೆ.
ಹಾಂ,
ನಮ್ಮ ತಾಯಿ ಅಂದರೆ ಅವ್ರ ಅಣ್ಣ ತಮ್ಮಂದಿರು ಎಲ್ಲರಿಗೂ ಅವ್ರ ಬಗ್ಗೆ ಅಪಾರವಾದಂಥ ಗೌರವ, ಅಷ್ಟೇ ಭಯ ಇದ್ದಂಥದ್ದು. ಹಾಗಾಗಿ ಅದು ನನಗೆ ಜೀವನದಲ್ಲಿ ಅವರ ರಕ್ತ ಇದ್ದಿದ್ದರಿಂದ ನನಗೂ ಅದೇ ರೀತಿಯಲ್ಲಿ ಹೋರಾಟದ ಮನೋಭಾವ ಬಂದಿರುವಂಥದ್ದು. ಇಲ್ಲಿ ನಾವೇನು ವಾಸ ಮಾಡ್ತಾಯಿದ್ದೀವಿ, ಇದು 1954ರಲ್ಲಿ ನಿರ್ಮಾಣ ಮಾಡಿರುವಂಥದ್ದು. ಈಗಾಗಲೇ ಇದು 70 ವರ್ಷ ಆಗ್ತಾ ಬರ್ತಾ ಇದೆ.
ಹ್ಞೂ.
ಇನ್ನೇನು ಇನ್ನೊಂದು 2 ತಿಂಗಳಾದರೆ 70 ವರ್ಷ ಸಂಪೂರ್ಣ ಆಗುತ್ತೆ. ಇಲ್ಲಿ ನಾವು ಇಲ್ಲಿಗೆ ಮನೆ ಕಟ್ಕೊಂಡು ನಮ್ಮ ತಾಯಿಯವ್ರು ಬಂದಂಥ ಸಂದರ್ಭದ್ದು. ಇಲ್ಲಿ ಸುತ್ತಮುತ್ತಲ ಪ್ರದೇಶಗಳಲ್ಲಿ ನಾನು ಇದೇ ಮನೆಯಲ್ಲೇ.
ನೀವು ಹುಟ್ಟಿದ್ದಲ್ಲಿ? ಇದೇ ಮನೆ.
ಈಗ ಇಲ್ಲಿ ಸುತ್ತಮುತ್ತಲ ಪ್ರದೇಶಗಳಲ್ಲಿ BD ಅಂತ ಇವಾಗ ಏನು ಕರಿತೀವಿ, ಅವಾಗ CITB ಅಂತ ಇದ್ದರು. ಆ ಅಧಿಕಾರಿಗಳು ಬಂದು ಖಾಲಿ ನಿವೇಶಗಳನ್ನು ವಶಕ್ಕೆ ಪಡ್ಕೊಳ್ಳುವಂಥ ಕೆಲಸಗಳಾದಾಗ ಇಲ್ಲಿದ್ದಂಥ ಎಲ್ಲ ನಾಗರಿಕರ ಪರವಾಗಿ ನಮ್ಮ ತಾಯಿಯವರೊಬ್ಬರೇ, ರಾಜಮ್ಮ ಅಂತ, ಅವರೊಬ್ಬರೇ ನಿಂತ್ಕೊಂಡು ಅವ್ರ ವಿರುದ್ಧ ಹೋರಾಟ ಮಾಡಿ ಅವ್ರನ್ನ ಓಡಿಸಿ ಅವರವ್ರಿಗೆ ಮನೆಗಳು ಕಟ್ಕೊಳ್ಳೋಕ್ಕೆ ಅವಕಾಶ ಮಾಡಿಸ್ಕೊಡುವಂಥ ಕೆಲಸವನ್ನು ಅವ್ರು ಮಾಡಿದರು ಪಾಪ. ಹಾಗಾಗಿ ಅವರ ಹೌದು, ಹಾಗಾಗಿ ಅದು ಅವರ ಹೋರಾಟದ ಮನೋಭಾವನೆ ನನ್ನಲ್ಲೂ ಕೂಡ ಬಂದಿರತಕ್ಕಂಥದ್ದು, ಅದರಲ್ಲಿ ಎರಡನೇ ಮಾತಿಲ್ಲ.
ಜೆನೆಟಿಕಲ್ ಇದೆ ನಿಮ್ಮದು.
ಇಷ್ಟು ಇದಾಯಿತು ಅಂದರೆ ನಾನು ರಾಜಕೀಯದ ಜೀವನ ಪ್ರಾರಂಭ ಆಗಿ ವಿದ್ಯಾರ್ಥಿ ಸಂಘದ ಚುನಾವಣೆ ಆದ ನಂತರ ಅಚಾನಕ್ಕಾಗಿ ಒಂದು ನಮ್ಮ ಕಾಲೇಜಿನ PES college Hanumanth Nagar ಮುಖ್ಯ ಹೆಡ್ ಆಫೀಸ್ ಅಂತ ಏನು ಕರಿತೀವಿ, ಅಲ್ಲಿ ಡಿಪ್ಲೊಮೊ ತರಗತಿಗಳ ಒಂದು ಕಾಲೇಜಿನ ಕಟ್ಟಡದ ಶಂಕುಸ್ಥಾಪನೆ ಕಾರ್ಯಕ್ರಮ ಇತ್ತು. ಆ ಶಂಕುಸ್ಥಾಪನೆ ಕಾರ್ಯಕ್ರಮಕ್ಕೆ ಆಂಧ್ರ ಪ್ರದೇಶದ ಅಂದಿನ ಮುಖ್ಯಮಂತ್ರಿ NT Ramarao ಅವರು ಆಗಮಿಸಿದರು. ಯಾಕಂದರೆ ಆಗ ತಾನೇ ನಾದೆಂಡ್ಲ ಭಾಸ್ಕರ್ ರಾವ್ ಅವರು ಇವರು ವಿದೇಶಕ್ಕೆ ಹೋದಾಗ ರಾಜ್ಯ ಸರ್ಕಾರವನ್ನು ತಮ್ಮ ಸುಪರ್ದಿಗೆ ತೊಗೊಂಡು ತಾವೇ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡಿಕೊಂಡಿದ್ರು. ಆ ಸಂದರ್ಭದಲ್ಲಿ NT Ramarao ಪರವಾಗಿದ್ದಂಥ ತೆಲುಗು ದೇಶಂ ಶಾಸಕರನ್ನ ನಂದಿ ಬೆಟ್ಟದಲ್ಲಿ ಅವರಿಗೆ ಉಳ್ಕೊಳ್ಳೋಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಿದ್ದ ರಾಮಕೃಷ್ಣ ಹೆಗಡೆ ಅವರು. ಆಗ ತಾನೇ ಗುಂಡೂರಾವ್ ಸರ್ಕಾರ ಬದಲಾಗಿ ಅಣ್ಣಾವರ ಗೋಕಾಕ್ ಚಳುವಳಿಯ ಪರಿಣಾಮವಾಗಿ ಕರ್ನಾಟಕದ ಮೊಟ್ಟ ಮೊದಲ ಬಾರಿಗೆ 37 ವರ್ಷಗಳ ಸ್ವಾತಂತ್ರ್ಯ ನಂತರದ ಅವಧಿಯಲ್ಲಿ ಪ್ರಪ್ರಥಮ ಬಾರಿಗೆ Congress ಸರ್ಕಾರ ಬಂದಿರುತ್ತೆ ನಮ್ಗೆ ಗೊತ್ತಿದೆ. ಕರ್ನಾಟಕ ಕ್ರಾಂತಿರಂಗ ಮತ್ತು ಜನತಾ ಪಕ್ಷ ಸಂಯುಕ್ತವಾಗಿ ಜನತಾರಂಗ ಅನ್ನೋ ಇದರ ಪಕ್ಷ ಬಂದಿದ್ದು.
ಹೌದು.
ಆ ಸಂದರ್ಭದಲ್ಲಿ ಜೀವರಾಜ ಆಳ್ವ ಅವರು ನಮ್ಮ ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆಯ ಸಚಿವರಾಗಿದ್ದವರು. ಅವರು ಮತ್ತು ರಾಮಕೃಷ್ಣ ಹೆಗಡೆ ಅವರು ಆ ಸಮಾರಂಭದ ಅಧ್ಯಕ್ಷತೆಯನ್ನು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಎನ್ ಟಿ ರಾಮರಾವ್ ಅವರು ಬಂದಿದ್ದಂಥದ್ದು. ನಾನು ವಿದ್ಯಾರ್ಥಿ ಸಂಘದ ಮುಖ್ಯಸ್ಥನಾಗಿ ವೇದಿಕೆ ಮೇಲಿದ್ದಂಥ ಸಂದರ್ಭದಲ್ಲಿ ಎನ್ ಟಿ ರಾಮರಾವ್ ಸಹಜವಾಗಿ ಅವ್ರು ಕನ್ನಡ ಬರಲ್ಲ, ಅದೇನು ತಪ್ಪಿಲ್ಲ, ಅವರು ತೆಲುಗಿನಲ್ಲಿ ಮಾತಾಡೋರು, ಅದರಲ್ಲಿ ನಮ್ದು ಯಾವುದೂ ಅಭ್ಯಂತರ ಇಲ್ಲ. ಆದರೆ ಜೀವರಾಜ್ ಆಳ್ವ ಅವರು ಅಲ್ಲಿದ್ದಂಥ ಸ್ಟೂಡೆಂಟ್ಸ್ ಎಲ್ಲ ಒಬ್ಬರು ಎನ್ ಟಿ ರಾಮರಾವ್ ಹೊರತುಪಡಿಸಿದ್ರೆ ಮಿಕ್ಕಿದೆಲ್ಲ ಕರ್ನಾಟಕ ಸ್ಟೂಡೆಂಟ್ಸು. ಎನ್ ಟಿ ರಾಮರಾವ್ ಅವ್ರನ್ನ ಮೆಚ್ಚೋದಕ್ಕೆ ಅವರು ತೆಲುಗು ಭಾಷೆಯಲ್ಲಿ ಏನು ಭಾಷಣ ಮಾಡಿದ್ರು ಅದನ್ನು ನಾನು ವಿರೋಧ ಮಾಡಿ ಅಲ್ಲೇ ಪ್ರತಿಭಟನೆ ಮಾಡಿ ವೇದಿಕೆಯಿಂದ ಹಿಡಿದು ಆ ಶಂಕುಸ್ಥಾಪನೆ ಮಾಡಿದಂಥ ಆ ಒಂದು ಏನು ಶಂಕುಸ್ಥಾಪನೆ ಕಲ್ಲೇನಿತ್ತು ಅದನ್ನು ಒಡೆದಾಕುವಂಥ ಕೆಲಸ ನಾವು ನಮ್ಮ ಸ್ನೇಹಿತರು ಮಾಡಿ ಅದು ಮೊದಲನೇ ಬಾರಿಗೆ ನಮ್ಮ ಮೇಲೆ ಪೊಲೀಸ್ ಪ್ರಕರಣ ದಾಖಲಾಗಂಥದ್ದು.
ದಾಖಲಾಯಿತು.
ಆ ಸಂದರ್ಭದಲ್ಲಿ ಆಗ ತಾನೇ ಮಾಜಿಗಳಾಗಿದ್ದಂಥ ಗುಂಡೂರಾವ್ ಸಾಹೇಬ್ರ ಗೆ ಈ ವಿಷಯ ತಲುಪಿ ಅವರು ನಮ್ಮನ್ನು ಕರೆಸ್ಕೊಂಡು ಮಾತನಾಡಿ ಮಲ್ಲೇಶ್ವರಂ 15ನೇ ಕ್ರಾಸಲ್ಲಿದ್ದಂಥ ಅವ್ರ ಮನೆಗೆ ಕರ್ಸ್ಕೊಂಡು ಮಾತಾಡಿ ಅವರು ನನ್ನ ವಿದ್ಯಾರ್ಥಿ Congress NSUIಗೆ ಸೇರ್ಕೋಬೇಕು ಅಂತ ಹೇಳಿದ್ರು. ನಾವು ಸಹಜವಾಗಿಯೇ ಇದು ಮಾಡಿಕೊಂಡ್ವಿ. ಅದಾದ ನಂತರ ಅದೇ ನಮಗೆ ರಾಮಲಿಂಗಾರೆಡ್ಡಿ ಅವ್ರನ್ನ ಅವರು ಪರಿಚಯ ಮಾಡಿಸಿ, ರಾಮಲಿಂಗಾರೆಡ್ಡಿ ಅವರಾಗ ಕಾರ್ಪೊರೇಟರ್ ಆಗಿದ್ದರು. ಮೊದಲನೇ ಸಾರಿ 1984ರಲ್ಲಿ ಅವರು ಜಯನಗರ ವಿಧಾನಸಭಾ ಕ್ಷೇತ್ರದಿಂದ ಚುನಾವಣೆಗೆ ಸ್ಪರ್ಧೆ ಮಾಡುವಂಥ ಸಂದರ್ಭ ಗುಂಡೂರಾವ್ ಸಾಹೇಬ್ರ ಮೂಲಕ ರಾಮಲಿಂಗಾರೆಡ್ಡಿ ಅವರ ಪರಿಚಯ ಆಯಿತು. ರಾಮಲಿಂಗಾರೆಡ್ಡಿ ಅವರ ಪರವಾಗಿ ನಾವು ಕೆಲಸ ಮಾಡಿದ್ವಿ. ಆದರೆ ಅವರು ಆ ಚುನಾವಣೆಯಲ್ಲಿ ಸೋತರು. ಅದಾದಮೇಲೆ 1989ರಲ್ಲಿ ನಾವು ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದಕ್ಕೆ ಅವ್ರು ಮೊದಲನೇ ಬಾರಿ ಶಾಸಕರಾಗಿ ಬಂದಂಥ. ಆದಮೇಲೆ ಆ ಸಂದರ್ಭದಲ್ಲಿ ನಾನು ಯುವ Congress ನಲ್ಲಿ ಕೆಲಸ ಮಾಡಿಕೊಂಡು ಈ ಥರ ಇದ್ದೆ. 1999ರಲ್ಲಿ ನನಗೆ ನಾಯಕರಾಗಿರ್ತಕ್ಕಂಥ ದಿವಂಗತ BN Vijay Kumar ಅವರು, ಬೆಂಗಳೂರು ಮಹಾನಗರ BJP ಘಟಕದ ಅಧ್ಯಕ್ಷರಾಗಿದ್ದಂಥವರು, ಅವರು ನಮ್ಮ ಮನೆಗೆ ಬಂದು ಬೇಡ ನಿಮ್ಮಂಥ ಹೋರಾಟಗಾರರು ಭಾಜಪಕ್ಕೆ ಬೇಕು, ಹಾಗಾಗಿ ನೀವು ದಯವಿಟ್ಟು ಬನ್ನಿ ಅಂತ ಹೇಳಿದಾಗ ಸಹಜವಾಗಿ ಇಲ್ಲೊಂದು ಕೆಲವೊಂದು ಕಾರ್ಪೊರೇಷನ್ ಎಲೆಕ್ಷನಲ್ಲಿ ಟಿಕೆಟ್ ಕೊಡುವಂಥ ಪದ್ಧತಿ ಇದೆಲ್ಲ ನನಗೂ ಸ್ವಲ್ಪ ಬೇಜಾರಾಗಿತ್ತು.
ಅಧ್ಯಕ್ಷರು.
ಹಾಗಾಗಿ ನಾನು ಯಾಕಂದರೆ ಇಲ್ಲಾಂದರೆ ನಾನು 96ರಲ್ಲಿ ನಾನು ಕಾರ್ಪೊರೇಟರ್ ಆಗಬೇಕಾಗಿದ್ದಂಥವನು. ಬರೀ ನಾನು ನಾಮಿನೇಷನ್ಗೆ 3,500 ಜನ 96ರಲ್ಲಿ ಸೇರಿದ್ದರು.
ಅರೇ ರೀ,
ಹಾಗಾಗಿ ಅದು ಅವಕಾಶ ಬೇರೆ ಬೇರೆ ಕಾರಣಕ್ಕೆ ಅದು ಕ್ಯಾಮ್ರಾ ಮುಂದೆ ಹೇಳುವಂಥದ್ದಲ್ಲ. ಆ ಯಾವ ಕಾರಣಕ್ಕೆ ತಪ್ಪಿತು ಅಂತ, ಗೆಸ್ಟ್ ಲೈನ್ ಹೋಟ್ಲಲ್ಲಿ ಏನು ನಡೀತು, ಯಾತಕ್ಕೆ ತಪ್ಪಿತು ಅನ್ನೋದು ನಾನು ವೈಯಕ್ತಿಕವಾದ ವಿಷಯಗಳಾಗಿರೋದ್ರಿಂದ ಮಾಧ್ಯಮ ಮುಂದೆ ಮಾತಾಡುವಂಥದ್ದಲ್ಲ. ಹಾಗಾಗಿ ನಾನು ಅದರ ಬಗ್ಗೆ ಬೇಜಾರಾಗಿದ್ದೆ. ಹಾಗಾಗಿ ಯಾವಾಗ ವಿಜಯ್ ಕುಮಾರ್ ಅವ್ರು ಕರೆದ್ರು ನನಗೂ ಕೂಡ ಎಲ್ಲೋ ನಮ್ಮ ಸಂಸ್ಕೃತಿ, ನಮ್ಮ ದೇಶ, ಅದ್ರ ಬಗ್ಗೆ ಒಂದು ಸಿದ್ಧಾಂತವನ್ನು ಇಟ್ಕೊಂಡು ಮಾಡ್ತಾ ಇರೋವಂಥದ್ದು, ನೇಷನ್ ಫಸ್ಟ್ ಪಾರ್ಟಿ ನೆಕ್ಸ್ಟ್ ಅಂತ ಹೇಳಿ ಇಂಡಿವಿಜುವಲ್ ಲಾಸ್ಟ್ ಅಂತ ಏನು ಬರುತ್ತೆ, ಆ ಸಿದ್ಧಾಂತದ ಮೇಲೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಗೆ ಸೇರ್ಕೊಳ್ಳೋದು ಒಳ್ಳೆಯದು ಅಂತ 1999ರಲ್ಲಿ ನಾನು ಸೇರಿಕೊಂಡೆ. ಅದಾದ ನಂತರ 2004ರಲ್ಲಿ CT ರವಿಯವರು ರಾಜ್ಯ ಯುವ ಮೋರ್ಚಾ ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ನಾನು ರಾಜ್ಯ ಯುವ ಮೋರ್ಚಾ ಉಪಾಧ್ಯಕ್ಷನಾಗಿ ಅದಾದ ನಂತರ 2007-10ರಲ್ಲಿ ತಿರ್ಗಾ ಮತ್ತೆ ಎರಡನೇ ಬಾರಿಗೆ ರಾಜ್ಯ ಯುವ ಮೋರ್ಚಾದ ಉಪಾಧ್ಯಕ್ಷನಾಗಿ ನಾನು ಒಟ್ಟು 7 ಜಿಲ್ಲೆಗಳ ಉಸ್ತುವಾರಿಯಾಗಿ ಮಂಡ್ಯ, ಮೈಸೂರು, ತುಮಕೂರು, ಹಾಸನ, ಕೋಲಾರ, ಬೆಂಗಳೂರು ಗ್ರಾಮಾಂತರ, ಈಗ ರಾಮನಗರ ಅಂತೆಲ್ಲ ಆಗಿದೆ. ಆಮೇಲೆ ಬೆಂಗಳೂರು ಮಹಾನಗರದ ಉಸ್ತುವಾರಿಯಾಗಿ, ಪ್ರಭಾರಿಯಾಗಿ ನಾನು ಕೆಲಸ ಮಾಡಿ ಸಂಘಟನೆಯನ್ನು ಒಳ್ಳೆ ಮಟ್ಟಕ್ಕೆ, ತುಂಬ ಒಳ್ಳೆ ಮಟ್ಟಕ್ಕೆ ತೊಗೊಂಡೋದು. ನಮ್ಮ ಅವಧಿನಲ್ಲಿ ಯಾವತ್ತೂ ಮಂಡ್ಯದಲ್ಲಿ ಒಂದು ಸ್ಥಾನ ತಾಲೂಕು ಪಂಚಾಯತಿ ಗೆಲ್ಲದೆ ಇರುವಂಥದ್ದು, ತಾಲೂಕು ಪಂಚಾಯತಿಲಿ ಗೆದ್ವಿ, ಜಿಲ್ಲಾ ಪಂಚಾಯತಿಲಿ ಗೆದ್ವಿ. ಮಂಡ್ಯ ಮಹಾನಗರ, ಮಂಡ್ಯ ಪುರಸಭೆಯಲ್ಲಿ ನಾವು 2 ಸ್ಥಾನಗಳನ್ನು ಗೆಲ್ಲುವಂಥದ್ದಾಯಿತು. ಈ ರೀತಿ ಸಂಘಟನೆ ನನಗಷ್ಟೇ ಅವರು ನನ್ನ ಮೇಲೆ ವಿಶ್ವಾಸ ಇಟ್ಟು ಯಾವುದಕ್ಕೂ ಅಡ್ಡ ಬರದೇ ಇರೋ ರೀತಿಯಲ್ಲಿ ಇದು ಮಾಡಿ. ಅದೇ ಸಂದರ್ಭದಲ್ಲಿ ನಮಗೆ BL Santosh G ಅವರ ರಾಜ್ಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳು, ಅವರ ಆಶೀರ್ವಾದ ಕೂಡ, ಅವ್ರು ನಾವು ಮಾಡ್ತಾ ಇದ್ದಂಥ ಕೆಲಸ, ನಮ್ಮ ಹೋರಾಟದ ಮನೋಭಾವ ಅವ್ರಿಗೂ ಬಹಳ ಇಷ್ಟ ಆಯಿತು. ಅದೇ ನನಗೆ ಖುಷಿಯಾಗುವಂಥದ್ದು, ನಾನು ಯಾವತ್ತೂ ಕೂಡ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕನಾಗಿ ಕೆಲಸ ಮಾಡಿಲ್ಲ. ಆದರೆ ಅವರು ಆ ಸಿದ್ಧಾಂತದ ಬಗ್ಗೆ ನನಗೆ ಅಪಾರವಾದಂಥ ಗೌರವ, ಇವತ್ತಿಗೂ ಕೂಡ ಅಪಾರವಾದಂಥ ನಂಬಿಕೆ ಇರುವಂಥದ್ದು. ನನ್ನ ಅದೃಷ್ಟ ಏನು ಅಂತಂದರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅಷ್ಟೂ ಜನ ನನಗೆ ಆಶೀರ್ವಾದ ಅವತ್ತು ಮಾಡಿದರು, ಇವತ್ತು ಮಾಡ್ತಾಯಿದ್ದಾರೆ. ಅವ್ರಿಗೋಸ್ಕರನೇ ನಾನು ಇವತ್ತು ಕೂಡ ರಾಜಕಾರಣದಲ್ಲಿ ಏನಾದರೂ ಭಾರತೀಯ ಜನತಾ ಪಾರ್ಟಿಯಲ್ಲಿ ಮುಂದುವರಿತಾ ಇದ್ದೀನಿ ಅಂತಂದರೆ ಅದಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಆಶೀರ್ವಾದ ಮತ್ತು BL Santosh ಅವರು ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಒಂದು ನಂಬಿಕೆ ಅಂತ ಹೇಳಿ ನಾನು ಅತ್ಯಂತ ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ BN Vijay Kumar ಅವರು ನಮ್ಮನ್ನು ಜನರ ಜೊತೆಗೆ ಬೇರೆ ರೀತಿಯಲ್ಲಿ ಮಾಡಿದಂಥದ್ದು, ಅವರ ಆಶೀರ್ವಾದದಿಂದ ನಾನು 2010ರ BBMP ಚುನಾವಣೆಯಲ್ಲಿ ಯಡಿಯೂರು ವಾರ್ಡಿಂದ ಸುಮಾರು 4,000 ಮತಗಳ ಅಂತರದಿಂದ ನಾನು ಗೆದ್ದು ಕಾರ್ಪೊರೇಷನಲ್ಲಿ ಕೆಲಸ ಮಾಡೋ ಮಹಾನಗರ ಪಾಲಿಕೆ ಸದಸ್ಯನಾಗಿ ಕೆಲಸ ಮಾಡೋಂಗಾಯಿತು. ಅಲ್ಲೂ ಕೂಡ ನಾನು ಸಾಕಷ್ಟು ಪ್ರತಿ ತಿಂಗಳು ಎಲ್ಲೂ ಬೇರೆ ಬೇರೆ ಪಾಲಿಕೆ ಸದಸ್ಯರ ಥರ ಅವರ ವಾರ್ಡನ ಸಮಸ್ಯೆಗಳ ಬಗ್ಗೆ ಒಬ್ಬ ಪಾಲಿಕೆ ಸದಸ್ಯನ ಜನಪ್ರತಿನಿಧಿಗೆ ಆಯ್ಕೆ ಆದಮೇಲೆ ಕುಡಿಯೋ ನೀರಿನ ಸಮಸ್ಯೆ, ಬೀದಿ ದೀಪದ ಸಮಸ್ಯೆ, ಬೀದಿ ನಾಯಿಗಳ ಸಮಸ್ಯೆ ಅಂತ ಹೇಳಿ ನಾವು ಪಾಲಿಕೆ ಸಭೆಗಳಲ್ಲಿ ಮಾತಾಡಿದ್ರೆ ಅದು ನಗುಪಾಟ್ಲಾಗತ್ತೆ. ಭಾಳಷ್ಟು ಜನರಿಗೆ ನಾನು ಅದನ್ನು ಹೇಳ್ತಾ ಇದ್ದೆ ಕೂಡ. ನಮ್ಮ ಸಮಸ್ಯೆಗಳನ್ನ ನಾವು ಅದಕ್ಕೆ ನಾವು ನಾಯಕರಾಗಿರುವಂಥದ್ದು. ನಾವೇನಿದ್ರು ಬೆಂಗಳೂರು ಮಹಾನಗರಕ್ಕೆ ಒಟ್ಟಾರೆಯಾಗಿ ಒಳಿತಾಗುವಂಥದ್ದು, ಬೆಂಗಳೂರು ಮಹಾನಗರದ ಒಟ್ಟಾರೆ ಸಮಸ್ಯೆಗಳ ಬಗ್ಗೆ ಮಾತಾಡಿ ಬೆಳಕು ಚೆಲ್ಲುವಂಥ ಕೆಲಸ ಮಾಡಬೇಕೇ ಹೊರತು ಈ ಥರದ್ದು ಮಾಡಬಾರ್ದು ಅಂತ ನಾನು ಪ್ರತಿ ತಿಂಗಳು BBMPಗೆ ಇರ್ತಕ್ಕಂಥ ಆದಾಯದ ಮೂಲಗಳು, ಅಲ್ಲಿ ತನಕ ಇವ್ರು ಯಾರೂ ಗಮನ ಕೊಡದೇ ಇರ್ತಕ್ಕಂಥ ಆದಾಯದ ಮೂಲಗಳನ್ನು ಒಂದೊಂದು ತಿಂಗಳು ದಾಖಲೆಗಳ ಸಮೇತ ಒಂದೊಂದು ಎಷ್ಟು IT ಕಂಪ್ನಿಗಳಿದೆ ಬೆಂಗಳೂರಲ್ಲಿ, ಎಷ್ಟು ಟೆಕ್ ಪಾರ್ಕ್ಗಳಿದೆ, ಎಷ್ಟು ಅಪಾರ್ಟ್ಮೆಂಟ್ಸ್ ಇದೆ, ಎಷ್ಟು ಕೈಗಾರಿಕಾ ಕಟ್ಟಡಗಳಿದೆ, ಎಷ್ಟು PG ಹಾಸ್ಟೆಲ್ಗಳಿದೆ, ಇದನ್ನು ದಾಖಲೆಗಳ ಸಹಿತ ಇಟ್ಕೊಂಡು ಪಾಲಿಕೆಗೆ ನನ್ನ ಒಂದು ದಾಖಲೆಗಳ ಮೂಲಕ 810 ಕೋಟಿ ರೂಪಾಯಿ ಇದ್ದಂಥದ್ದು ಸುಮಾರು 2,500 ಕೋಟಿ ರೂಪಾಯಿಯಷ್ಟು 2010-15ರ ಅವಧಿನಲ್ಲಿ ಆಯಿತು. ಅದಕ್ಕೆ ನಾನು ಕೊಟ್ಟಿರ್ತಕ್ಕಂಥ ದಾಖಲೆಗಳೇ ಅದಕ್ಕೆ ಕಾರಣ ಅನ್ನೋ ಒಂದು ಹೆಮ್ಮೆ ನನಗೆ ಯಾವತ್ತೂ ಇದೆ. ಅದೆಲ್ಲದಕ್ಕಿಂತಲೂ ಸಾಮಾಜಿಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಾಗೆ, ಉದಾಹರಣೆಗೆ ಹುಕ್ಕ ಅಂತ ಏನಿದೆ, ಆ ಹುಕ್ಕ ಒಂದು ಸೇವನೆ ಚಟಕ್ಕೆ ಬಿದ್ದಂಥವನು, ಆಲ್ಕೋಹಾಲ್ಗೆ ಅಂದರೆ ಮದ್ಯಪಾನಕ್ಕೆ ಬೇರೆ ಅಡಿಕ್ಟ್ ಆದಂಥವನು ಅದರಿಂದ ಹೊರಗಡೆ ಬರೋಕ್ಕೆ ಸಾಧ್ಯ ಇದೆ.
ಬಾರ.
ಆದರೆ ಹುಕ್ಕಾಗೆ ಅಡಿಕ್ಟ್ ಆದವನು ಬರಲಿಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿ ಅಂಥ ಹುಕ್ಕ, ಯಾಕೆ ಅಂತಂದರೆ ಅದು ಪ್ರೊಸೀಜರ್ ಪ್ರಕಾರ ಹುಕ್ಕ ಸೇವನೆ ಮಾಡೋದು ಏನೂ ತೊಂದರೆ ಇಲ್ಲ. ಪ್ರಪಂಚದಲ್ಲಿ ಅತ್ಯಂತ ಹಳೆಯದಾದ ಕ್ಯಾಂಟೀನು ಮತ್ತು ಅತ್ಯಂತ ಹಳೆಯದಾದ ಹುಕ್ಕಾ ಬಾರ್ ಅಂತಂದರೆ ಅದು ಅಲಿಬಾಬಾ ಹುಕ್ಕಾ ಬಾರ್ ಅಂತ ಇಸ್ತಾಂಬುಲಲ್ಲಿರೋದು, ಟರ್ಕಿ ದೇಶದಲ್ಲಿರುವಂಥದ್ದು. ಅದು 1756ರಲ್ಲಿ ಪ್ರಾರಂಭ ಆಗಿರುವಂಥದ್ದು, ಇವತ್ತಿಗೂ ಕೂಡ ಅದು ನಡೀತಾ ಇದೆ. ಅದೇ ಪ್ರಪಂಚದ ಅತ್ಯಂತ ಪುರಾತನವಾದ ಕ್ಯಾಂಟೀನು. ಅಲ್ಲಿ ಪ್ರೊಸೀಜರ್ ಪ್ರಕಾರ ಆಗುತ್ತೆ. ಶೀಶೆಯಲ್ಲಿ ನೀರು, ಆ ನೀರಿಗೆ ಹಾಲು, ಸಾರಿ ಹಾಲು, ಆ ಮುಕ್ಕಾಲು ಭಾಗ ಹಾಲಿರುತ್ತೆ, ಅದಕ್ಕೆ ಕಾಲು ಭಾಗ ಅವ್ರಿಗೆ ಬೇಕಾಗಿರ್ತಕ್ಕಂಥ ಯಾವ ರಸ ಬೇಕಾಗತ್ತೆ, ನಿಂಬೆಹಣ್ಣಿನ ರಸ, apple juice, orange juice, pineapple juice, ಈ ಥರದ್ದನ್ನು ಬೆರಕೆ ಮಾಡ್ಕೊಳ್ಳೋದು. ಒಂದು ಕೊಳವೆಯಲ್ಲಿ ಅದು ನಮ್ಮ ದೇಹದೊಳಗೆ ಅದು ಹೋದರೆ, ಇನ್ನೊಂದು ಕೊಳವೆ ಮೇಲ್ಗಡೆ ಇರೋ ಬರ್ನರ್ ಅಂತ ಇರುತ್ತೆ, ಬರ್ನರಲ್ಲಿ ಅದು ಎರಡು ಕಿಂಗ್ ಸೈಜ್ ಸಿಗರೇಟ್ನಲ್ಲಿರ್ತಕ್ಕಂಥ ತಂಬಾಕನ್ನು ಅಲ್ಲಿ ಹಾಕುವಂಥದ್ದು. ಇನ್ನೊಂದು ಪೈಪ್ನಲ್ಲಿ ಅದನ್ನು ಹೇಳಿ ಅದು ಧೂಮಪಾನ ಮಾಡೋದು. ಇದು ಹುಕ್ಕ ನೋಡ್ಕೊಂಬರೋದು. ಆದರೆ ಇಲ್ಲೇನಾಗಿದೆ ನಮ್ಮಲ್ಲಿ, ನಮ್ಮ ದೇಶದಲ್ಲಿ, ಅದರಲ್ಲಿ ವಿಶೇಷವಾಗಿ ಯುವ ಜನಾಂಗ, ಹೆಣ್ಮಕ್ಳು ಸೇರಿದಾಗೆ ಯಾವ ರೀತಿ ಹಾಳಾಗೋಗ್ಬಿಟ್ಟಿದ್ದಾರೆ ಅಂದರೆ, ಆ ತಂಬಾಕಿನ ಜಾಗದಲ್ಲಿ ಮರಿಜುವಾನ, ಅಫೀಮು, ಈ ಥರದ ಪದಾರ್ಥ, ಗಾಂಜಾ, ಈ ಥರ ಪದಾರ್ಥಗಳನ್ನು ಇಟ್ಟು ಗಂಟೆಗೆ ಇಷ್ಟು ಅಂತ, ಗಾಂಜಾ ಆದರೆ ಗಂಟೆಗೆ 600ರಿಂದ 800 ರೂಪಾಯಿ, ಮರಿಜುವಾನ ಆದರೆ ಗಂಟೆಗೆ 3,000ರಿಂದ 4,000 ರೂಪಾಯಿ, ಈ ರೀತಿಯ ಮಾಡಿ ಇವತ್ತು ಅಡಿಕ್ಟ್ ಆಗಿರ್ತಕ್ಕಂಥದ್ದು.
ಅಯ್ಯಯ್ಯೋ,
ಹಾಗಾಗಿ ಅದರ ವಿರುದ್ಧ ನಾನು ದಾಖಲೆಗಳ ಸಹಿತ, ವಿಡಿಯೋಗಳ ಸಮೇತ, ಎಲ್ಲಿ ನಮ್ಮ ಕೋರಮಂಗಲದಲ್ಲಿ ಜ್ಯೋತಿ ನಿವಾಸ್ ಕಾಲೇಜು ಸಮೀಪ ಒಂದು ಅಂಡರ್ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಒಳಗೆ ನಮ್ಗೆ ಆಘಾತಕಾರಿಯಾದಂಥ ವಿಷಯ, ನಮ್ಮ ಹೆಣ್ಣುಮಕ್ಕಳು ಹುಕ್ಕ ಸೇರ್ತಾ ಇದ್ದಾರೆ, ಅವರನ್ನು ಬೇರೆ ಬೇರೆ ದುರ್ಬಳಕೆ ಮಾಡಿಕೊಂಡು ವಿಡಿಯೋ ಮಾಡ್ಕೊಳ್ತಾ ಇದ್ದಂಥ ಉತ್ತರ ಭಾರತೀಯ ಯುವಕರುಗಳು, ಅದನ್ನು ನಾವು ಇದು ಮಾಡಿ ಅವರೆಲ್ಲೂ ಅವರು ಮುಖಗಳು ತೋರಿಸ್ತಾ ಇರೋ ರೀತಿಯಲ್ಲಿ ಅದನ್ನು ನಾವು ಪಾಲಿಕೆಯಲ್ಲಿ ಇಟ್ಟು ಅದನ್ನು ಮಾತಾಡಿಸಿ, ಆವಾಗ ಒಂದೇ ನಾನು ಎಷ್ಟು ಪರಿಣಾಮಕಾರಿಯಾಗಿತ್ತು ಅಂತಂದರೆ, ನಾನು ಮಾತಾಡಿದ ವೆರಿ ನೆಕ್ಸ್ಟ್ ಸೆಕೆಂಡು ಅಂದಿನ ಮಹಾಪೌರು ಮತ್ತು ಆಯುಕ್ತರು ಸಿದ್ದಯ್ಯನವರು ಹುಕ್ಕಾವನ್ನು ಬೆಂಗಳೂರು BBMP ವ್ಯಾಪ್ತಿಯಲ್ಲಿ ಬ್ಯಾನ್ ಮಾಡುವಂಥ ಕೆಲಸವನ್ನು ಮಾಡಿದ್ರು. ಅದರ ವಿರುದ್ಧ ಅವ್ರು ಕೋರ್ಟ್ಗೆ ಹೋಗುವಂಥ ಕೆಲಸ ಮಾಡಿದ್ರು. ಕೋರ್ಟ್ನಲ್ಲಿ ಕೂಡ ನಾವೆಲ್ಲ ದಾಖಲೆಗಳನ್ನ ಇಟ್ಟು ಮಾಡಿದ್ದಕ್ಕೆ ಅದು ಬ್ಯಾನ್ ಮಾಡಿ ಸರಿ ಇದೆ ಅಂತ ಆಯ್ತು. ಅದು ನಮ್ಮನ್ನೇ ಅನುಸರಿಸಿ ಪೂನಾ ಮತ್ತು ಹೈದರಾಬಾದ್ ಮಹಾನಗರ ಪಾಲಿಕೆಗಳು ಕೂಡ ಮಾಡೋದಕ್ಕೆ ಮುಂದುವಾದವು. ಈ ರೀತಿಯ ಸಾಮಾಜಿಕ ಪರವಾದಂಥ ಕೆಲಸಗಳನ್ನು, ಸಾಮಾಜಿಕ ಪಿಡುಗುಗಳನ್ನು ತೆಗೆದಾಕುವಂಥ ಕೆಲಸಗಳನ್ನ, ಹೋರಾಟಗಳನ್ನು ಕೂಡ ನಾವು ನಿರಂತರವಾಗಿ ಅಲ್ಲಿ ಮಾಡ್ಕೊಂಬಂದಂಥದ್ದು. 2015ರ ಚುನಾವಣೆಯಲ್ಲಿ ನನಗೆ ಉದ್ದೇಶಪೂರ್ವಕವಾಗಿ ಇದೇ siddaramaiah ಸರ್ಕಾರ ಆಡಳಿತದಲ್ಲಿದ್ದಂಥ ಸಂದರ್ಭದಲ್ಲಿ ರಿಸರ್ವೇಷನ್ ಚೇಂಜ್ ಮಾಡಿದ್ರು. ನಾನು ಬೇಡ, ಬೇರೆಯವ್ರು ನಮ್ಮ ಕಾರ್ಯಕರ್ತರು ನಿಂತ್ಕೊಳ್ಳಿ ಅಂದರೆ ಎಲ್ಲ ಕಾರ್ಯಕರ್ತರು ಒಟ್ಟಾಗಿ ಮನೆ ಮುಂದೆ ಇಡೀ ರಸ್ತೆನಲ್ಲಿ ಒಂದು 2-3 ಸಾವಿರ ಜನ ಸೇರಿ ಪ್ರತಿಭಟನೆ ಎಲ್ಲ ಮಾಡಿ, ಆಮೇಲೆ ನಮ್ಮ ಶ್ರೀಮತಿಯವ್ರು ನಿಂತ್ಕೊಳ್ಳೋದಾಯಿತು. ಸುಮಾರು 8,984, ಸುಮಾರು 9,000 ಮತಗಳ ಅಂತರದಿಂದ ಅವ್ರು BBMP ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಮತಗಳ ಅಂತರದಿಂದ ಗೆದ್ದಂಥ ಒಬ್ಬ ಕಾರ್ಪೊರೇಟರ್ ಅಂತ ಅನ್ನಿಸ್ಕೊಂಡ್ರು. 2016ರಲ್ಲಿ ನಾನು 2010ರಿಂದ 16ರ ತನಕ ಬೆಂಗಳೂರು ಮಹಾನಗರ BJP ಘಟಕದ ಕಾರ್ಯದರ್ಶಿಯಾಗಿ, ಪೇರೆಂಟ್ ಬಾಡಿಯ ಮಾತೃ ಇದು ಇದ್ರದ್ದು ಮಾತೃಘಟಕ, ಅದರ ಮಹಾನಗರದ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದೆ. 2016ರಲ್ಲಿ ನನಗೆ ತುಂಬ ದೊಡ್ಡ ತಿರುವು ಕೊಟ್ಟಂಥದ್ದು 2016ರಿಂದ 2020 4 ವರ್ಷಗಳ ಅವಧಿಗೆ ಬೆಂಗಳೂರು ಮಹಾನಗರ ಮತ್ತು ಬೆಂಗಳೂರು ನಗರ ಜಿಲ್ಲೆಗೆ ನಾನು ವಕ್ತಾರನಾಗೇನು ನೇಮಕ ಆದೆ. ಅದಾದ ನಿರಂತರವಾಗಿ, ಅದಕ್ಕೆ ಮುಂಚೆ ನಾವು 2 ತಿಂಗಳಿಗೆ 3 ತಿಂಗಳು ಒಂದು ಹಗರಣಗಳನ್ನ ಬಯಲಿಗೆಳೀತಾ ಇದ್ದರೆ, ವಕ್ತಾರನಾದ ಮೇಲೆ ಪ್ರತಿ 15 ದಿನಕ್ಕೆ ಸರಾಸರಿ, ನೀವು ನಂಬಲಿಕ್ಕಿಲ್ಲ, ಪ್ರತಿ 17 ದಿನಕ್ಕೆ ಒಂದು ಹಗರಣವನ್ನು ನಾವು ಬಯಲಿಗೆಳೆಯುವಂಥ ಕೆಲಸವನ್ನು ಮಾಡ್ಕೊಂಡು ಬಂದ್ವಿ. ಇದೇ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾಗಿ BS ಯಡಿಯೂರಪ್ಪನವರಿದ್ದರು, ನಮ್ಮ ನಾಯಕರು. ಅವರು ನನ್ನ 2016 ಜೂನ್ ತಿಂಗಳಲ್ಲಿ ಅವರ ಮನೆಗೆ ಕರೆದು ಧವಳಗಿರಿಗೆ, ರಮೇಶ್, ಬೇರೆ ಯಾರು ಈ ದಾಖಲೆಗಳನ್ನ ಇಟ್ಕೊಂಡು ಹಗರಣಗಳನ್ನ ಬಯಲಿಗೆಳೆಯುವಂಥದ್ದು ಮಾಡ್ತಾಯಿಲ್ಲ. ನನ್ನ ವಿಶೇಷ ಏನು ಅಂತಂದರೆ, ನಾನು ಪತ್ರಿಕಾಗೋಷ್ಠಿಗೆ ಬರೋಕ್ಕೆ ಮುಂಚೆ ದಾಖಲೆ ಇಲ್ದಿದ್ದರೆ ನಾನು ಯಾವತ್ತೂ ಮಾತಾಡಿಲ್ಲ. ದಾಖಲೆ, ನಾನು ಮಾತಾಡೋ ಪ್ರತಿ ಅಕ್ಷರಕ್ಕೆ ದಾಖಲೆ ಇದ್ದರೆ ಮಾತಾಡ್ತೀನಿ. ಆ ದಾಖಲೆಗಳನ್ನು ಇಟ್ಕೊಂಡು ಪ್ರೆಸ್ ಮೀಟ್ ಹಿಂದಿನ ದಿನ ಸಂಬಂಧಪಟ್ಟ ತನಿಖಾ ಸಂಸ್ಥೆಗಳಲ್ಲಿ, ಅದು ACB ಇರ್ಬೋದು, ಲೋಕಾಯುಕ್ತ ಇರ್ಬೋದು, ACM ನ್ಯಾಯಾಲಯ ಇರ್ಬೋದು, ಅಥವಾ land grabbing prohibition special court ಇರ್ಬೋದು, ಈ ರೀತಿಯ CBI ಇರ್ಬೋದು, ED ಇರ್ಬೋದು, ಇಲ್ಲಿ ದೂರನ್ನು ಕೊಟ್ಟು ಆನಂತರ ಪತ್ರಿಕಾಗೋಷ್ಠಿಗೆ ಬಂದು ನಾನು ಪತ್ರಿಕಾಗೋಷ್ಠಿಗಳಲ್ಲಿ ದಾಖಲೆಗಳನ್ನು ಬಿಡುಗಡೆ ಮಾಡಿ ಮಾಡ್ತಾ ಇದ್ದಂಥದ್ದು. ಹಾಗಾಗಿ ನನಗೆ ಮಾಧ್ಯಮ ಮತ್ತು ಪೊಲೀಸ್ ಇಲಾಖೆ ಕೊಟ್ಟಿರ್ತಕ್ಕಂಥ ಸಹಕಾರ ಏನಿದೆ ಇವತ್ತಿಗೂ ಕೊಡ್ತಾ ಇರೋಂಥದ್ದು. ಇನ್ನು 10 ಜನ್ಮ ಎತ್ತಿದ್ರು ನಾನು ಮರೀಲಿಕ್ಕಾಗಲ್ಲ. ಅದೇ ಯಡಿಯೂರಪ್ಪನವರು ನಮಗೆ, ನೀವು ಒಬ್ಬರು ಮನಸ್ಸು ಮಾಡಿದ್ರೆ 2018ರ ಚುನಾವಣೆಯಲ್ಲಿ ನಮ್ಗೆ ಇನ್ನೊಂದು 2ರಿಂದ 3% ಮತ ಹೆಚ್ಚಿಗೆ ಆಗುತ್ತೆ. ಯಾಕಂದರೆ ಈ ಸರ್ಕಾರ ಮಾಡ್ತಾ ಇರೋಂಥ, siddaramaiah ಸರ್ಕಾರ ಮಾಡ್ತಾ ಇರೋಂಥ ಹಗರಣಗಳು, ಮಾಡ್ತಾ ಇರೋಂಥ ಅವ್ಯವಹಾರಗಳ ಕ್ರಮಗಳು ಆ ಮಟ್ಟಕ್ಕಿದೆ. ಬೇರೆ ಯಾರಿಗೂ ದಾಖಲೆಗಳು ತೆಗೆಯುವಂಥ ಕಲೆ ಗೊತ್ತಿಲ್ಲ, ತಾಕತ್ತಿಲ್ಲ, ನೀವು ಮಾಡಬೇಕು ಅಂಥೇಳಿ. ಅವತ್ತು ಶೋಭಾ ಕರಂದ್ಲಾಜೆ ಮೇಡಮ್ ಇದ್ದರು, ವಿಜೇಂದ್ರ ಅವರಿದ್ದರು, NR Santosh ಅವರಿದ್ದರು, ಎಲ್ಲದಕ್ಕಿಂತಲೂ BJ Puttaswamy ಅವರು ರಾಜ್ಯ ಹಣಕಾಸು ಆಯೋಗದ ಉಪಾಧ್ಯಕ್ಷರಾಗಿರುವಂಥವ್ರು, ಇವಾಗ ಅವರು ದೀಕ್ಷೆ ತಗೊಂಡು ಸ್ವಾಮೀಜಿ ಕೂಡ ಆಗಿದ್ದಾರೆ. ಅವರನ್ನು ಕೂಡ ಕೇಳಿದ್ರೆ ಇದ್ರ ಬಗ್ಗೆ ಅವ್ರು ಹೇಳ್ತಾರೆ. ಇಷ್ಟು ಜನರ ಸಮ್ಮುಖದಲ್ಲಿ ನಾನು ಮಾಡ್ತೀನಿ ಅಂತಂದು. ಅದಾದಮೇಲೆ ಅವರು ಪ್ರಮುಖವಾದಂಥ ಇಲಾಖೆಗಳು, ನೀರಾವರಿ, ಜಲಸಂಪನ್ಮೂಲ, PWD, ಈ ಥರದ ಇಲಾಖೆಗಳಿಗೆ ಸಂಬಂಧಪಟ್ಟ ಹಗರಣಗಳಿಗೆ ಸಂಬಂಧಪಟ್ಟಾಗ ನಾನು ನಿಮ್ಮ ಜೊತೆ ಕೂತ್ಕೊಳ್ತೀನಿ ಅಂತ ಹೇಳೋ ರಾಜ್ಯಾಧ್ಯಕ್ಷರು ನಮ್ಗೆ ಖುಷಿ ಅಷ್ಟೇ ನಮ್ಮದು. ಆದರೆ ನಾನು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿದ್ದಂಥವ್ರು. ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಅವರು ಆ ಥರ ಹೇಳಿದ ಮೇಲೆ ತುಂಬ ಪ್ರಮುಖವಾದಂಥದ್ದು ಭದ್ರಾ ಮೇಲ್ದಂಡೆ ಯೋಜನೆಯ ಒಂದು 158 ಕೋಟಿ ರೂಪಾಯಿ ಹಗರಣ. ಆ 158 ಕೋಟಿ ರೂಪಾಯಿ ಹಗರಣ ಯಾಕೆ ಅಂತಂದರೆ, ವರ್ಕ್ ಡನ್ ಸರ್ಟಿಫಿಕೇಟು ಏನಿರುತ್ತೆ ಅದಕ್ಕೆ 2 ಪಟ್ಟು ಹೆಚ್ಚಿನ ಕಾಮಗಾರಿಯನ್ನು ಆತ ಪೂರ್ಣ ಮಾಡಿರಬೇಕು. ಅದೇ ಮಾದರಿಯ ಸಿಮಿಲರ್ ನೇಚರ್ ಆಫ್ ವರ್ಕ್ ಅಂತ ಕರೀತಾರೆ ಅದನ್ನು. ಅದೇ ಮಾದರಿಯ ಇವಾಗ 100 ಕೋಟಿ ರೂಪಾಯಿ ಇದ್ದರೆ 200 ಕೋಟಿ ರೂಪಾಯಿನಷ್ಟು ಕೆಲಸ ಮಾಡಿರೋ ಅನುಭವ ಇರಬೇಕು ಅಂತ ಹೇಳಿ, ಟರ್ನ್ ಓವರು ಅಷ್ಟಿರಬೇಕು ಅಂತ ಕಂಡೀಷನ್ ಇರುವಂಥ ಟೆಂಡರ್ ಕಂಡೀಷನ್ ನಮ್ಮ ಇದರಲ್ಲಿ ಕಾನೂನಲ್ಲಿರುವಂಥದ್ದು. ಹಾಗೆ ಈ ಒಂದು KTPP act ಅಂತ ಅದರ ಮೇಲೆ ನಮ್ಮ ಟೆಂಡರ್ ಪ್ರಕ್ರಿಯೆ ನಡೆಯುವಂಥದ್ದು. Karnataka Transparency and Public Procurement Act ಅಂತ KTPP, ಪಾರದರ್ಶಕ ಕಾಯ್ದೆ ಅಂತ ನಾವು ಸ್ಮಾಲ್ ಸಣ್ಣ ಇದರಲ್ಲಿ ನಾವು ಕರೆಯುವಂಥದ್ದು ಕನ್ನಡದಲ್ಲಿ. ಆ 158 ಕೋಟಿ ರೂಪಾಯಿ ಹಗರಣದಲ್ಲಿ ತ್ರಿಪುರ ಮತ್ತು ಮಣಿಪುರ ರಾಜ್ಯಗಳ ರಾಜ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳೇನಿದ್ದಾರೆ, ಚೀಫ್ ಸೆಕ್ರೆಟರಿಗಳು ಸಿಗ್ನೇಚರ್ ಮಾಡಿದರು. ಎರಡೂ ಒಂದೇ ಸಿಗ್ನೇಚರು. ಹ್ಯಾಕೆ ಸಾಧ್ಯ?
ಓ,
ತ್ರಿಪುರ ಮತ್ತು ಮಣಿಪುರಕ್ಕೆ 710 ಕಿಲೋಮೀಟ್ರಷ್ಟು ವ್ಯಾಪ್ತಿ ವ್ಯತ್ಯಾಸ ಇರುವಂಥದ್ದು, ಡಿಸ್ಟೆನ್ಸ್ ಇರುವಂಥದ್ದು.
ವ್ಯಾಪ್ತಿ ಇದೆ, ವ್ಯತ್ಯಾಸ ಇದೆ.
ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಒಬ್ಬನೇ ಇದ್ದಾನೆ, ಹೇಗೆ ಸಾಧ್ಯ? ಇದನ್ನೆಲ್ಲ ನೋಡಿ ನಾವು ಅವ್ರಿಗೆ ಪತ್ರ ಬರೆದಾಗ ಅಲ್ಲಿಂದ ಬಂತು ಇದು ಫೇಕ್ ಮಾಡಿದ್ದಾರೆ.